ಪ್ರಾರಂಭಿಸಿ ಪ್ರವಾಸೋದ್ಯಮಕ್ಕೆ ಅನುವು ಮಾಡಿಕೊಡೋ ಹಾಗೆ ನೀವು ನನಗೆ ಮನವಿಯನ್ನು ಕೊಡ್ತಾ ಇದ್ದೀರಾ. ಈಗ ನಮ್ಗೆ ಯಾವತ್ತೂ ಕೂಡ ಒಬ್ಬ ಅಧಿಕಾರಿಯಾಗಿ ನಮಗೆ ನಮ್ಮ ತಾಲೂಕಿನ ಹಿತ ಬಹಳ ಮುಖ್ಯವಾಗಿರುತ್ತೆ. ಈಗ ಕೆಲವೊಂದಷ್ಟು ಪಾಯಿಂಟ್ಸ್ ನೀವು ಹೇಳಿದ್ರಿ, ನಮ್ಮ ಮುಂದೆ ಕಾರ್ಕಳ ತಾಲೂಕಿಗೆ ತುಂಬಾ ಒಳ್ಳೇದಾಗ್ತದೆ ಇದೊಂದು ಥೀಮ್ ಪಾರ್ಕ್ ಬಂದ್ರೆ ಅಂತ ಹೇಳಿ. ಸೊ ಇದನ್ನೆಲ್ಲದನ್ನ ಕೂಡ ಕೂಲಂಕುಷವಾಗಿ ಪರಿಹರಿ ಪ- ಪರಿಶೀಲಿಸ್ತೀವಿ ನಾವು. ಹಾಗೆ ಡಿ ಸಿ ಮೇಡಮ್ ಒಟ್ಟಿಗೆ ಕೂಡ ಇದ್ರ ಬಗ್ಗೆ ನಾನು ಮಾತನಾಡ್ತೇನೆ. ಒಟ್ಟಾರೆ ನಮ್ಮದು ಉದ್ದೇಶ ಕಾರ್ಕಳದ ಹಿತ, ನಮ್ಮ ಪ- ಪೂರ್ತಿ ತಾಲೂಕಿಗೆ ಒಂದು ಹಿತ ಆಗ್ಬೇಕು, ಎಲ್ಲರಿಗೂ ಕೂಡ ಒಂದು ಒಳಿತಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಖಂಡಿತ ನಾನು ಪ್ರಯತ್ನ ಮಾಡ್ತೇನೆ. ಈ ಒಂದು ವಿಷಯವನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಯವರೊಟ್ಟಿಗೆ ಮಾತನಾಡಿ ಕಾರ್ಕಳ ತಾಲೂಕಿಗೆ ಒಳಿತಾಗುವುದಕ್ಕೆ ಏನೆಲ್ಲ ಬೇಕೋ ಖಂಡಿತ ನಾವು ಅದನ್ನ ಮಾತ್ ಮಾಡ್ತೇವೆ, ಶೀಘ್ರದಲ್ಲಿ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಯಾವತ್ತೂ ಕೂಡ ಒಂದು ನ್ಯಾಯ ಅನ್ನೋದು ಶೀಘ್ರದಲ್ಲಿ ಸಿಗಬೇಕು, ವಿಳಂಬ ನ್ಯಾಯ ಅಂತ ಹೇಳೋದು ಸಿಗದೇ ಇರೋ ನ್ಯಾಯಕ್ಕೆ ಸಮ. ತಾವು ಹೇಳಿದ ಹಾಗೆ ಖಂಡಿತ ನಾವು ಕಾರ್ಕಳ ತಾಲೂಕಿನ ಹಿತಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಖಂಡಿತವಾಗಿ ಮಾಡ್ಲಿಕ್ಕೆ ನಾನು ಬದ್ಧಳಾಗಿದ್ದೇನೆ. ಹಾಗೆ ಇದನ್ನ ಮಾನ್ಯ ಜಿಲ್ಲಾಧಿಕಾರಿಯವರ ಒಂದು ಗಮನಕ್ಕೆ ತಂದು ಏನೆಲ್ಲ ಮಾಡಬಹುದು ಅದನ್ನ ಶೀಘ್ರವಾಗಿ ಕ್ರಮ ಕೈ.